ಹ್ಮ್
ಡಿ ಚಾಟ್ಸ್ ಅಡ್ಡ ಅಂತ ಒಂದು ಓಪನ್ ಮಾಡಿದೆ.
ಹ್ಮ್
ಒಂದು ಚಾಟ್ಸ್ ಓಪನ್ ಮಾಡಿ ಒಂದು ಎಂಟು ಲಕ್ಷ ಇನ್ವೆಸ್ಟ್ ಮಾಡಿದೆ.
ಹ್ಮ್
ಏನು ದುಡ್ಡಿಲ್ಲ, ಒಂದು ಮನೆ ಪೇ ಇತ್ತು. ಮನೆ ಪೇಪರ್ನ ತೊಗೊಂಬಂದು ನಾನು ಅಡಕ್ಕಿಟ್ಟು ಪರ್ಸೆಂಟಿಗೆ ತಂದು ಎಂಟು ಲಕ್ಷ ಇನ್ವೆಸ್ಟ್ ಮಾಡಿದೆ.
ಹ್ಮ್
ಇನ್ವೆಸ್ಟ್ ಮಾಡಾದ್ಮೇಲೆ ಸ ಮಾಡಿ ಸ್ಟಾರ್ಟಿಂಗ್ ಒಂದು ತಿಂಗ್ಳಿಗೇನೆ ನನಗೆ ಪಕ್ಕ ಅಲ್ಲ ಪಕ್ಕದ ಮನೆಯವರು ಯಾರೋ brahmins ಇದ್ರಂತೆ, ಅವ್ರಿಗೆ ಗೋಬಿ ಘಾಟ್ ಅಂದರೆ ಆಗಲ್ವಂತೆ.
ಹ್ಮ್ ಓಕೆ.
ಅವರು ಏನು ಮಾಡಿದ್ರು, ಸಿ ಎಮ್ವರೆಗೂ ಲೆಟ್ರ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅಂಗಡಿಗೆ ಬಂದು ಕಿರಿಕ್ ಮಾಡೋದು, ಅವರಿಂದ ನಮ್ಗೆ ತುಂಬ ತೊಂದರೆ ಆಯ್ತು. ಅಂಗಡಿ ಆರು ತಿಂಗಳು ಅಷ್ಟೇ ನಡೆಸಿದ್ದು.
ಓಕೆ.
ಆರು ತಿಂಗಳಲ್ಲಿ ತುಂಬ ಪ್ರಾಬ್ಲಮ್ ಆಗಿ ಸರಿ ನಾವು ಇನ್ನೇನು ಮಾಡೋದು, ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲ ನೋಡಿ ನಿಮಗೆ ಬಿಸ್ನೆಸ್ ಆಗ್ತಾ ಆಗಿದ್ರೆ ನಡೆಸಿ, ಇಲ್ಲ ಅಂದರೆ ಸುಮ್ಮನೆ ಯಾಕೆ ಮಾಡ್ತೀರಾ, ಮೂವತ್ತೈದು ಸಾವಿರ ರೂಮ್ ಬಾಡಿಗೆ ಎಲ್ಲ ಸೇರಿ ನಮ್ಮದು ಎಲ್ಲ ಹೆವಿ ಪ್ರೆಷರ್ ಆಗೋಯ್ತು.
ನಮಸ್ಕಾರ Karnataka, ನಿಮ್ಮೆಲ್ರಿಗೂ Karnataka ಕಿಚನ್ ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಬರೀ ಸ್ವಾರ್ಥವೇ ತುಂಬಿರುವ ಈ ಜಗತ್ತಿನಲ್ಲಿ ನಿಜವಾಗಿ ನಮ್ಮನ್ನು ಪ್ರೀತಿಸುವ ಜೀವವೆಂದರೆ ನಮ್ಮ ಹೆತ್ತ ತಂದೆ ತಾಯಿ ಮಾತ್ರ. ಈ ಭೂಮಿ ಮೇಲೆ ಸಾಕ್ಷಾತ್ ಭಗವಂತನೇ ಬಂದರೂ ಈ ಪ್ರೀತಿನ ಅಳಿಸಲು ಸಾಧ್ಯವೇ ಇಲ್ಲ. ಹೆತ್ತ ಮಗ ಇರೋ ಒಂದು ಮನೆನ ಅಡ ಇಟ್ಟು ಎಂಟು ಲಕ್ಷ ಬಂಡವಾಳ ಹಾಕಿ ಸ್ವಂತ ಉದ್ಯೋಗ ಆರಂಭಿಸಿ ಸೋತು ಕುಗ್ಗಿದಾಗ ಮತ್ತೆ ಧೈರ್ಯ ತುಂಬಿ ಜೊತೆನಿಂತ ಏಕೈಕ ಜೀವ ತಾಯಿ. ತನಗೇನಾದ್ರೂ ಚಿಂತೆ ಇಲ್ಲ, ತನ್ನ ಮಕ್ಕಳು ನೆಮ್ಮದಿಯಾಗಿರ್ಬೇಕು ಅಂತ ಪ್ರತಿಕ್ಷಣ ನಿಷ್ಕಲ್ಮಶವಾಗಿ ಜಪಿಸುವ ಏಕೈಕ ಜೀವಿ ಆ ತಾಯಿ. ಇಂದು ಅಂತಹುದೇ ಒಂದು ತಾಯಿ ಮಗನ ಕತೆ ನಿಮ್ಮ ಮುಂದೆ ಬಿಚ್ಚಿಡಲು ನಾವು ಬಂದಿದ್ದು ಬೆಂಗಳೂರಿನ ರಾಜರಾಜೇಶ್ವರಿ ನಗರಕ್ಕೆ. ಬನ್ನಿ, ಈ ತಾಯಿ ಮಗನ ಸ್ಫೂರ್ತಿದಾಯಕ ಕಥೆಯನ್ನ ಅವರಿಂದಲೇ ಕೇಳೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ದಿಲೀಪ್ ಅಂತ.
ದಿಲೀಪ್. ಸರ್ ನೀವು ಯಾವ ಊರು ಸರ್? ಬೆಂಗಳೂರಲ್ಲಿ?
ನಮ್ಮದು ಪ ಹುಟ್ಟಿ ಬೆ ಬೆಳೆದಿದ್ದೆಲ್ಲ ಬೆಂಗಳೂರೇ, ಕತ್ರಗುಪ್ಪೆ ಇರೋದು ಮನೆ, ಮನೆ ಇರೋದು ಕತ್ರಗುಪ್ಪೆ.
ಹ್ಮ್ ಓಕೆ. ಅಪ್ಪ ಅಮ್ಮ?
ಅಮ್ಮ ಇದ್ದಾರೆ, ಅಪ್ಪ ತೀರ್ಕೊಂಡು ಆರು ವರ್ಷ ಆಯಿತು.
ಓಕೆ
ಅಮ್ಮನೇ ನಮ್ಗೆ ಮೇಯ್ನ್ ಸಪೋರ್ಟು, ಅವರೇ ಎಲ್ಲನೂ ಅವರೇನೆ.
ಓಕೆ.
ಅವರಿಲ್ಲ ಅಂದರೆ ನಮ್ಗೇನು ಇಲ್ಲ. ಇಲ್ಲಿವರೆಗೂ ಬಂದಿರೋ ಸ್ಥಾನಕ್ಕೆ ಅವರೇನೆ.
ಹೌದು.
ಮೂರು ಜನ, ಇಬ್ಬರು ಅಕ್ಕಂದಿರು, ಮೂರು ಜನನೂ ಒಂದು ಇದಕ್ಕಿದೆ ಅಂದರೆ ನಮ್ಮ ಅಮ್ಮನೇ, ಅವರೊಬ್ಬರೇನೆ.
ಹ್ಮ್ ಓಕೆ. ಮಗ ನೀವು ಒಬ್ರೇನಾ?
ಹಾಂ, ಒಬ್ಬರೇ, ಇಬ್ರು ಎಲ್ಲ ಮದುವೆ ಆಗಿ ಸೆಟಲ್ ಆಗಿದೆ.
ಇಬ್ರು ಅಕ್ಕಂದಿರ, ಅವರೆಲ್ಲ ಮದ್ವೆ ಆಗಿದೆ. ಓಕೆ. idliadda ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಮೇಡಮ್, ಇಡ್ಲಿ ಅಡ್ಡಾಗಿಂತ ಮುಂಚೆ, ಲಾಕ್ಡೌನ್ ಮುಂಚೆ ನಾನು ಮಾರ್ಕೆಟಲ್ಲಿದ್ದೆ, ಪಪಾಯಿ ಫೀಲ್ಡಲ್ಲಿದ್ದೆ.
ಹ್ಮ್ ಹ್ಮ್
ನಮ್ಮ ಅಣ್ಣನ ಹತ್ರ ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್
ಸರಿ ಏನಾರ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲೇ ರಾಜರಾಜೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ಡಿ ಚಾಟ್ಸ್ ಅಡ್ಡ ಅಂತ ಒಂದು ಓಪನ್ ಮಾಡಿದೆ.
ಹ್ಮ್ ಹ್ಮ್
ಒಂದು ಚಾಟ್ಸ್ ಓಪನ್ ಮಾಡಿ ಒಂದು ಎಂಟು ಲಕ್ಷ ಇನ್ವೆಸ್ಟ್ ಮಾಡಿದೆ.
ಹ್ಮ್
ಏನು ದುಡ್ಡಿಲ್ಲ, ಒಂದು ಮನೆ ಪೇ ಇತ್ತು. ಮನೆ ಪೇಪರ್ನ ತೊಗೊಂಬಂದು ನಾನು ಅಡಕ್ಕಿಟ್ಟು ಪರ್ಸೆಂಟಿಗೆ ತಂದು ಎಂಟು ಲಕ್ಷ ಇನ್ವೆಸ್ಟ್ ಮಾಡಿದೆ.
ಹ್ಮ್
ಇನ್ವೆಸ್ಟ್ ಮಾಡಾದ್ಮೇಲೆ ಸ ಮಾಡಿ ಸ್ಟಾರ್ಟಿಂಗ್ ಒಂದು ತಿಂಗ್ಳಿಗೇನೆ ನನಗೆ ಪಕ್ಕ ಅಲ್ಲ ಪಕ್ಕದ ಮನೆಯವರು ಯಾರೋ brahmins ಇದ್ರಂತೆ, ಅವ್ರಿಗೆ ಗೋಬಿ ಘಾಟ್ ಅಂದರೆ ಆಗಲ್ವಂತೆ.
ಹ್ಮ್ ಓಕೆ.
ಅವರು ಏನು ಮಾಡಿದ್ರು, ಸಿ ಎಮ್ವರೆಗೂ ಲೆಟ್ರ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅಂಗಡಿಗೆ ಬಂದು ಕಿರಿಕ್ ಮಾಡೋದು, ಅವರಿಂದ ನಮ್ಗೆ ತುಂಬ ತೊಂದರೆ ಆಯ್ತು. ಅಂಗಡಿ ಆರು ತಿಂಗಳು ಅಷ್ಟೇ ನಡೆಸಿದ್ದು.
ಓಕೆ.
ಆರು ತಿಂಗಳಲ್ಲಿ ತುಂಬ ಪ್ರಾಬ್ಲಮ್ ಆಗಿ ಸರಿ ನಾವು ಇನ್ನೇನು ಮಾಡೋದು, ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲ ನೋಡಿ ನಿಮಗೆ ಬಿಸ್ನೆಸ್ ಆಗ್ತಾ ಆಗಿದ್ರೆ ನಡೆಸಿ, ಇಲ್ಲ ಅಂದರೆ ಸುಮ್ಮನೆ ಯಾಕೆ ಮಾಡ್ತೀರಾ, ಮೂವತ್ತೈದು ಸಾವಿರ ರೂಮ್ ಬಾಡಿಗೆ ಎಲ್ಲ ಸೇರಿ ನಮ್ಮದು ಎಲ್ಲ ಹೆವಿ ಪ್ರೆಷರ್ ಆಗೋಯ್ತು.
ಓಕೆ.
ಅದರಿಂದ ಏನು ಮಾಡೋದು ಸರಿ ಅಂದ್ಬಿಟ್ಟು ಅಲ್ಲೇ ಇನ್ನೊಂದು ತಿಂಗ್ಳು ಇದ್ದಂಗೆ ಸರಿ ಚಾಟ್ಸ್ ಜೊತೆ ಬೆಳಗ್ಗೆ ಹೊತ್ತು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಅದಕ್ಕಿಂತ ಮುಂಚೆ ನಮ್ಮ ಮಾಮ ಗೋಬಿ ಮತ್ತೆ ಮಾಡಿದೆ. ಅದ್ರ ಪಕ್ಕ ಇಡ್ಲಿ ಕೇಂದ್ರ ಅಂಗಡಿ ಇತ್ತು.
ಹ್ಮ್
ಅಲ್ಲಿ ಒಂದ್ ಎರಡು ತಿಂಗಳು ನಾನು ಚಿಕ್ಕೋನು, ಎಸ್ ಎಲ್ ಸಿ ಮುಗಿಸ್ಕೊಂಡು ಅಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಓಕೆ, ಏನ್ ಎಜುಕೇಶನ್ ಆಗಿದೆ ಸರ್ ನಿಮ್ದು?
ನಮ್ದು second P U C last second P U C ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಸ್ವಲ್ಪ ಟಚ್ ಇತ್ತಲ್ಲ, ಸರಿ ನಾವು ಟ್ರೈ ಮಾಡೋಣ, ಯಾಕೋ ಇದು ಚಾಟ್ಸ್ ವರ್ಕೌಟ್ ಆಗ್ತಿಲ್ವಲ್ಲ ಅಂದ್ಬಿಟ್ಟು ಚಾಟ್ಸ್ ಮಾಡಿ ಅಲ್ಲಿ ಒಂದು ತಿಂಗಳು ಗ್ಯಾಪ್ ಕ್ಲೋಸ್ ಮಾಡಬೇಕು, ಇನ್ನೇನು ಒಂದು ತಿಂಗಳಲ್ಲಿ ಅಲ್ಲಿ ಸ್ಟಾರ್ಟ್ ಮಾಡಿದ್ರು.
Second P U C ಆಗಿದೆ. okay. ಹಾ. ಹ್ಮ್
ಸ್ವಲ್ಪ ಕ್ಲಿಕ್ ಆಯಿತು.
ಹ್ಮ್
ಸರಿ ಇದೇ ಜಾಗದಲ್ಲಿ ಹೆಂಗೋ ಒಂದು ಹೋಗ್ಬಿಟ್ಟಿದೆ, ಲಾಸ್ ಆಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ಏನಾರ ಮಾಡಿ ಎಲ್ಲಾರ ಇಲ್ಲೇ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಮಾ ಆ ಕಡೆ ಮಾಡೋಣ ಅಂತ ಅಲ್ಲಿ ಮೈನ್ ರೋಡಲ್ಲಿ ಜಾಗ ಕೇಳ್ದೋ, ಅಲ್ಲಿ ಆಗಲ್ಲ, ಅಲ್ಲೆಲ್ಲ ಗಲೀಜಾಗುತ್ತೆ, ಮಾಡಬೇಡ ಅಂದ್ರು. ಸರಿ ಇಲ್ಲಿ ಹಿರಿಯ ಹಿರಿಯ ನಾಗರಿಕರ ಕಟ್ಟೆ ಅವರು ಒಂದು ಪರ್ಮಿಷನ್ ತಗೊಂಡು ಅವರು ಇಲ್ಲಿಂದ ಈ ಕಡೆ ಹಾಕೊಳ್ಳಪ್ಪ ಅಂದ್ರು.
ಹ್ಮ್ okay ಓಕೆ
ಅಲ್ಲಿಂದ ಇಲ್ಲಿ ಸ್ಟಾರ್ಟ್ ಮಾಡಿದ್ದು idli idli adda, G D D chaats Adda ಇದ್ದಿದ್ದು idliadda ಅಂತ ಇಲ್ಲಿ ಚೇಂಜ್ ಮಾಡಿದೆ ನೇಮು.
okay okay idli ಅಡ್ಡ ಅಂತ ಚೇಂಜ್ ಆಯ್ತು. ಸರ್, ನೀವು ಈ ಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಹಿಂದೆ ತುಂಬಾ ಸಫರ್ ಮಾಡೇ ಮಾಡಿರ್ತೀರಾ, ಯಾವ್ದು ಇಲ್ಲ ಅಂತ ಇಲ್ಲ.
ಮಾಡಿದ್ದೀವಿ ಮೇಡಮ್, ಸಿಕ್ಕಾಪಟ್ಟೆ.
ಯಾಕಂದ್ರೆ ಇವಾಗ ಹುಡಿಕೊಂಡು ನಿಮ್ಗೆ ಇಷ್ಟು ಜನ ಬಂದು ಇಡ್ಲಿ ಅಡ್ಡದಲ್ಲೇ ಇಡ್ಲಿ ತಿನ್ಬೇಕು ಅನ್ನೋರು ಇದಾರೆ ಅಂದ್ರೆ, ಸೊ ಇಡ್ಲಿ ಮಾಡಕ್ಕೂ ನಿಮ್ಗೆ ಪ್ರಿಪರೇಷನ್ ಅಂತ ಇರುತ್ತೆ ಏನಾದ್ರು.
ಹಾ
ಹೇಗ್ ಕಲ್ತ್ರಿ, ಹೇಗ್ ಮಾಡಿದ್ರಿ?
ಅದೇ ಮೇಡಮ್, ನಾನು ಅಲ್ಲಿ ವರ್ಕ್ ಮಾಡ್ತಿದ್ನಲ್ಲ, ಅಲ್ಲಿ ನನಗೆ ಕೆಲಸ ಗೊತ್ತಿತ್ತು, ಹೆಂಗೆ ಪಾರ್ಸಲ್ ಮಾಡೋದು, ricebath ಗೆ ಏನು ಅಳತೆ ಹಾಕಬೇಕು ಎಲ್ಲ ನಾನು ಅವಾಗ ಕಲ್ತ್ಕೊಂಡಿದ್ದೆ.
ಓಕೆ. ಹ್ಮ್ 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 ಹ್ಮ್
ಒಂದು ಟೂ ಇಯರ್ಸ್ ಅಲ್ಲೇ ಇದ್ದೆ ನಾನು ಸೀನಿಯರ್ ಸಾಯಂಕಾಲದ ಹೊತ್ತು ಗೋಬಿ ಅಂಗಡಿಲಿ ಕೆಲಸ ಮಾಡ್ತಿದ್ದೆ, ಬೆಳಗ್ಗೆ ಹೊತ್ತು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ.
ಯಾಕಂದ್ರೆ ಚಿಕ್ಕದಾಗ್ ಮಾಡಕ್ಕೂ ದೊಡ್ಡದಾಗ್ ಮಾಡಕ್. ಓಕೆ.
ಹಂಗೆ ಮಾಡ್ತಾ ಮಾಡ್ತಾ ಸರಿ ಇಲ್ಲಿ ಬಂದಾಗ ನನ್ಗೆ ಹಂಗೆ ಗೊತ್ತಾಯ್ತಲ್ಲ, ಅದರಿಂದ ಹಂಗೆ ಹಂಗೆ ಆಗ್ತಾ ಮೇಯ್ನ್ ಸಪೋರ್ಟ್ ನಮ್ಮಮ್ಮ.
ಹ್ಮ್ ಹ್ಮ್ ಅಮ್ಮ ಅಮ್ಮನ್ ಸಪೋರ್ಟ್ ಫುಲ್.
ಅಮ್ಮ ಇಲ್ಲ ಅಂದ್ರೆ ಏನಿಲ್ಲ, ಅವರೇ ನಾವೊಂದು ಫಿಫ್ಟಿ ಪರ್ಸೆಂಟ್ ಮಾಡಿದ್ರೆ ಅವ್ರೊಂದು ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಮನೇಲಿ ಮಾಡಿರ್ತಾರೆ. ನಾವು ಮಾರ್ಕೆಟ್ಗೆ ಹೋಗೋದು ಅದು ಮಾಡೋದು ಇಲ್ಲಿ ಬೆಳಗ್ಗೆ ಬಂದು ಮಾಡ್ಕೊತೀವಿ, ಮಿಕ್ಕಿದೆಲ್ಲ ನಾ ಅಮ್ಮನೇ, ಅವರೇ ಮೇಯ್ನ್ ಸಪೋರ್ಟ್.
ಸೊ ಹೌದು. ಓಕೆ
ವಡೆ ಆಗಲಿ, ಉದ್ದಿನ ವಡೆ ಆಗಲಿ, ಚಿತ್ರಾನ್ನ ಆಗಲಿ, ಪ್ರತಿ ಒಂದೂ ಅವರೇ ಮಾಡ್ಕೊಂಬರ್ತಾರೆ ಇವಾಗ್ಲೂ.
ಸರ್, ಅವರೇ ಮೇನ್. ಮೊದ್ಲು ತಾಯಿ ಜೊತೆಗಿತ್ತು ಅಂತಂದ್ರೆ ನೀವು ಕಷ್ಟ ಇರ್ಲಿ ಸುಖ ಇರ್ಲಿ.
ಹಾ
ಈಗ ಎಷ್ಟೋ ಜನ ಮಕ್ಳಿಗೆ ಮನೇಲಿ ಸಪೋರ್ಟ್ ಮಾಡಲ್ಲ, ನೀವು ಎಜುಕೇಶನ್ ಆಗಿಲ್ಲ, ಅದಾಗಿಲ್ಲ, ಓದಿಸಿದ್ರು ಓದ್ಲಿಲ್ಲ, ಇಷ್ಟೆಲ್ಲ. ಯಾಕಂದ್ರೆ ಒಂದ್ ಬಿಸ್ನೆಸ್ ಮಾಡಿ ಕೈ ಸುಟ್ಕೊಂಡ್ಮೇಲೆ ಇನ್ನೊಂದ್ ಬಿಸ್ನೆಸ್ ಮಾಡಕ್ ಅವರು ನಿಲ್ತಾರೆ ಅಂದ್ರೆ.
ಕೈ ಸುಟ್ಕೊಂಡು. ಅದೇ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇನೆ, ಯಾರು ಎಕ್ಸ್ಪೀರಿಯನ್ಸ್ ಇದ್ರೆ ಕೆಲಸ ಮಾಡಿ, ಹುಡುಗರು ನಂಬ್ಕೊಂಡು ಮಾತ್ರ ಏನ್ ಕೆಲ್ಸಕ್ಕೂ ಕೈ ಹಾಕ್ಬಿಡಿ, ಯಾರೂನು ಆಗ್ ಬರಲ್ಲ.
ಹೌದು.
ಒಂದ್ ಎರಡ್ ದಿವಸ ಮಾಡ್ತಾರೆ, ಮೂರ್ ದಿವ್ಸಕ್ಕೆ ಬಿಟ್ಬಿಟ್ಟು ಹೋಯ್ತಾರೆ.
ಹ್ಮ್
ಅವ್ರಿಗೇನಂದ್ರೆ ಈಸಿ ಇರ್ಬೇಕು ಕೆಲಸ ಅಷ್ಟೇ.
ಹೌದು. ಇವಾಗ ಒಬ್ರ ಅಂಕಲ್ ಮಾತಾಡಿಸ್ದೆ ನಾನು, ನಿಮ್ ತಾಯಿ ಜೊತೆಗೂ ಮೂರನೇ ವ್ಯಕ್ತಿ ಯಾರೋ ಗೊತ್ತಿಲ್ಲವರು ಸಪೋರ್ಟ್ ಮಾಡ್ತಾರೆ ಅಂದ್ರೆ.
ಹಾ ಅವರು ಅವ್ರಿಗೂ ಅವ್ರು ನೋಡಿ, ನಾನು ಇಲ್ಲಿ ಬಂದಾಗ ಸುಮ್ಮನೆ ಹಿಂಗೆ ಪರಿಚಯ ಆಗಿದೆ ಅಷ್ಟೇ, ಎಲ್ಲಪ್ಪ ಯಾರು ಹಂಗೆ ಹಂಗೆ ಕ್ಲೋಸ್ ಆಗೋದು. ಡೈಲಿ ಬರ್ತಾರೆ, ನಾನು ರಜಾ ಹಾಕಿದ್ರು ಅವ್ರು ರಜಾ ಹಾಕಲ್ಲ, ಡೈಲಿ ಬರ್ತಾರೆ, ಡೈಲಿ ಕುತ್ಕೊಂತಾರೆ, ಡೈಲಿ ಒಂಬತ್ತು ಗಂಟೆ ಕರೆಕ್ಟಾಗಿ ಹೊಟ್ಟೋಗ್ತಾರೆ.
ಓಕೆ.
ಅವ್ರಿಗೆ ಎಂಬತ್ತೈದು ವರ್ಷ ಕರೆಕ್ಟಾಗಿ, ಏಯ್ಟಿ ಫೈವ್ ಇಯರ್.
ಹೌದೌದು, ಹೇಳಿದ್ರು ಅವರು. ಹ್ಮ್ ಹೆಂಗಾರು ಮೂರನೇ ವ್ಯಕ್ತಿ ನಿಮ್ಗೆ ಸಪೋರ್ಟ್ ಮಾಡ್ತಿದಾರೆ ಅಂದ್ರೆ ನಿಮ್ ಒಳ್ಳೆತನ, ನೀವು ಮಾಡಿರೋ ಕಷ್ಟ.
ಸ್ಟಾರ್ಟಿಂಗ್ ನಾವು ಮೂರು ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದು, ಹೋಗ್ತಾ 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 ಪಿಕಪ್ ಆಗಿ ಇವಾಗ ಒಂದು ಇಪ್ ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿಗೆ ಬಂದಿದ್ದೀವಿ ರೈಸು.
ಓಕೆ. ಇವಾಗ ಎಷ್ಟು ಡೈಲಿ?
ಇಡ್ಲಿ ಒಂದು ಡೈಲಿ ಒಂದು ಆರುನೂರು ಇಡ್ಲಿ ಸಂಡೇ ಹೊತ್ತು ಹೋಗುತ್ತೆ.
ಓಕೆ.
ನಾರ್ಮಲ್ ದಿವಸ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಇಡ್ಲಿವರೆಗೂ ರೀಚ್ ಮಾಡ್ತೀವಿ.
ಏನೇನ್ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಡೈಲಿ ಒಂದೊಂದು ricebath ಚೇಂಜ್ ಆಗುತ್ತೆ. ಸೋಮವಾರ ಟೊಮೊಟೊ ಬಾತ್ ಇರುತ್ತೆ, ಮಂಗಳವಾರ ಪುದೀನ ಬಾತ್ ಇರುತ್ತೆ, ಗುರುವಾರ ಬುಧವಾರ ವಾಂಗಿ ಬಾತ್ ಇರುತ್ತೆ, ಗುರುವಾರ ಮೆಂತ್ಯ ಪಲಾವ್ ಇರುತ್ತೆ, ಶುಕ್ರವಾರ ಸೋಯಾಬೀನ್ ಪಲಾವ್ ಇರುತ್ತೆ, ಶನಿವಾರ ಪಾಲಕ್ ಪಲಾವ್ ಇರುತ್ತೆ, ಭಾನುವಾರ ರಜಾ ಇರಲ್ಲ ಮೇಡಮ್.
ಓಕೆ. ಒಂದಿನನೂ ರಜಾ ತಗೊಳಲ್ಲ?
ಏನಾರ ಆ ಥರ ಏನಾರ ಅರ್ಜೆಂಟ್ ಇತ್ತು, ಎಮರ್ಜೆನ್ಸಿ ಇದ್ರೆ ಮಾತ್ರ ರಜಾ ಇರುತ್ತೆ, ಇಲ್ಲ ಅಂದ್ರೆ ರಜಾ ಅಂತೂ ಯಾವತ್ತೂ ಇರಲ್ಲ ಒಟ್ಟು.
ಓಕೆ. ಈಗ ಹೆಂಗಿದೆ ಸರ್ ಅದು? ನೀವಂದ್ರೆ ನಿಮ್ ಸ್ವಂತ ಮನೆ ಪತ್ರ ಎಲ್ಲ ಇಟ್ಟು ಎಲ್ಲ ಮಾಡ್ಕೊಂಡು ಬಿಡ್ಸಿದೀರಾ?
ಇದೆ ಆಲ್ಮೋಸ್ಟ್ ಎಲ್ಲ ಬಿಡಿಸಿದೀನಿ ಮೇಡಮ್, ಎಲ್ಲ ಬಿಡಿಸಿದೀನಿ.
ಓಕೆ.
ಇನ್ನೊಂದು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಅದು ಜಾಸ್ತಿ ಏನಿಲ್ಲ. ಆಚೆ ಬಡ್ಡಿ ಕಟ್ಟೋದು ಯಾವುದೂ ಇಲ್ಲ, ಒಂದು ಸ್ವಲ್ಪ ಇದೆ, ಅದು ಆ ಅಡ್ವಾನ್ಸ್ ಕೊಟ್ಟಿದ್ದೆ ಅಂಗಡಿದು.
ಓಕೆ.
ಆ ಅಡ್ವಾನ್ಸ್ ಅಲ್ಲಿ ಸ್ವಲ್ಪ ಅಲ್ಲಿ ಐಟಮ್ ತಗೊಂಡಿದ್ದೆ, ಮಿಕ್ಕಿದ್ ಇಲ್ಲಿ ತಗೊಂಡು ಮಾಡಿದೆ.
ಹ್ಮ್ ಹ್ಮ್ ಸೊ ಇನ್ನೊಬ್ರು ಕೆಳಗಡೆ ಎಲ್ಲೋ ಕೆಲಸ ಮಾಡೋದಕ್ಕಿಂತ ಒಂದ್ ಮೂವತ್ ಸಾವಿರನೇ ಆಗ್ಲಿ ನಲ್ವತ್ ಸಾವಿರನೇ ಆಗ್ಲಿ.
ಮಾ ನಮ್ದು ಫೀಲ್ಡೇ ಬೇರೆ ಮೇಡಮ್. ನಾನು ಈ ಫೀಲ್ಡಿಗೆ ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಓಕೆ,
ಹೆಂಗೆ ಹೆಂಗ್ ಬಂದೋ ನನಗೆ ಗೊತ್ತಿಲ್ಲ. ನಾನು ಇದ್ದಿದ್ದು ಮಾರ್ಕೆಟಲ್ಲಿ ಒಂಬತ್ತು ವರ್ಷ ಕೆಲಸ ಮಾಡಿದ್ದು ನಾನು ಪಪಾಯಿ ಫೀಲ್ಡಲ್ಲಿ.
ಒಂಬತ್ತು ವರ್ಷ ಅಲ್ಲಿ ಕೆಲಸ ಮಾಡಿ.
ಅಲ್ಲಿ ಒಂಬತ್ತು ವರ್ಷ ಕೆಲಸ ಮಾಡಿ ಅದೇ ಅದಾದ್ಮೇಲೆ ಇಲ್ಲಿ ಲಾಸ್ ಆಗಿ ಸರಿ ಇಲ್ಲೇ ಏನಾರ ಮಾಡೋಣ ಅಂತ ನಾನು ಟ್ರೈ ಮಾಡಿ
ಹ್ಮ್ ಮನುಷ್ಯ ಒಂದ್ಸಲ ಕೆಳಗ್ ಬಿದ್ದಾಗ್ಲೇ ಸರ್ ಅದು ಕಷ್ಟಪಟ್ಟು ಮತ್ತೆ ಮೇಲ್ ಬರಕ್ಕೆ ಸೊ ಒಂದ್ ಧೈರ್ಯ ಬರುತ್ತೆ.
ಅದು ನಿಜ.
ಅದಕ್ಕಿಂತ ಹೆಚ್ಚಾಗಿ ಮನೆಯವ್ರ ಸಪೋರ್ಟು, ಅದ್ರಲ್ಲೂ ಅಮ್ಮ ಜೊತೆನಲ್ಲೇ ನಿಂತ್ಕೊಂಡು
ಇದು ಮೇನ್ ಮೇನ್ ಮೇಡಮ್ ಅಮ್ಮ. ಅಮ್ಮ ಬಿಟ್ರೆ ಇನ್ಯಾರು ನಮ್ಗೇನಿಲ್ಲ. ಅಮ್ಮ ಮೇಯ್ನ್, ಅಮ್ಮನೇ ಅವರೇ ಪಿಲ್ಲರ್ ನಮ್ಗೆ, ಅವರಿಂದನೇ.
ಪಾಪ ಈ ವಯಸ್ಸಲ್ಲಿ ಮಾಡ್ತಿದಾರೆ ಅಂತಂದ್ರೆ.
ಶನಿವಾರ ಪ್ರತಿ ಶನಿವಾರ ಭಾನುವಾರ ಬರ್ತಾರೆ, ಬೇರೆ ದಿವಸ ಅವ್ರು ಬರಲ್ಲ.
ಓಕೆ,
ಪ್ರತಿ ಶನಿವಾರ ಭಾನುವಾರ ಬರ್ತಾರೆ, ಇನ್ನು ಮಿಕ್ಕಿ ದಿವಸ ಮನೇಲಿ.
ಹುಡುಗರು ಸರ್ ಎಲ್ಲ ನಿಮ್ಮ?
ಹಾ, ನಮ್ಮವರೇ ಮೇಡಮ್. ಇಬ್ರು ಹುಡುಗರು ಇದ್ದಾರೆ, ಭಾಗೇಶ್ ಅಂತ ಒಬ್ಬ, ನಿಖಿಲ್ ಅಂತ ಒಬ್ಬ, ಇನ್ನೊಬ್ಬ ಇಲ್ಲೇ ಬೆಂಗಳೂರಲ್ಲೇ ಇರೋದು, ಇಲ್ಲೇ ಮನೆ ಹತ್ರನೇ ಇರೋದು
ಓಕೆ ಓಕೆ ಓಕೆ, ಎಲ್ಲ ಇಲ್ಲೇ ಬ್ಯಾಂಗ್ಳೂರ್ ಅವರೇನಾ? ಓಕೆ. ಹ್ಮ್ ಓಕೆ ಸರ್, ಏನ್ ಟೈಮಿಂಗ್ಸು ನಿಮ್ದು?
ಮೇಡಮ್.
ಯಾವತ್ ರಜಾ ಮಾಡ್ತೀರಾ?
ಸೆವೆನ್ ಇಂದ ಸ್ಟಾರ್ಟ್ ಆಗುತ್ತೆ, ಸೆವೆನ್ ಟೆನ್ ಇಂದ ಕರೆಕ್ಟಾಗಿ ರೆಡಿ ಇರುತ್ತೆ.
ಓಕೆ.
ಸೆವೆನ್ ಟೆನ್ ಇಂದ ಟ್ವೆಲ್ ಹನ್ನೊಂದುವರೆ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಓಕೆ.
ಅದ್ರ ಮೇಲೆ ಬಿಸ್ನೆಸ್ ಹೆಂಗಾಗುತ್ತೆ ಅಂತ ಹೇಳಕ್ಕಲ್ಲ, ಬೇಗ ಆಗುತ್ತೆ ಬೇಗ ಆಗುತ್ತೆ. ಕ್ಲೋಸ್
ಎಷ್ಟು ಸರ್ ನಿಮ್ಮಲ್ಲಿ ಇಡ್ಲಿ ಎಲ್ಲ ಏನ್ ಸ್ಟಾರ್ಟಿಂಗು?
ಮೇಡಮ್. ತಟ್ಟೆ ಇಡ್ಲಿ ಎರಡಕ್ಕೆ ಬಂದು ಮೂವತ್ತೈದು ರೂಪಾಯಿ.
ಹ್ಮ್
ಒಂದು ಪುಡಿ ಇಡ್ಲಿ ಬರುತ್ತೆ, ಗೀ ತುಪ್ಪ ಮತ್ತೆ ಪುಡಿ ಹಾಕ್ತೀವಿ, ಅದಕ್ಕೆ ನಲ್ವತ್ತು ರೂಪಾಯಿ.
ಹ್ಮ್
ಹಾಫ್ ರೈಸ್ ಇಪ್ಪತ್ತೈದು, ಫುಲ್ ರೈಸ್ ನಲ್ವತ್ತು ರೂಪಾಯಿ. ಈಗ ಮೊಸರು ಪ್ರತಿ ದಿವಸನೂ ಮೊಸರು ಬಜ್ಜಿ ಇದ್ದೇ ಇರುತ್ತೆ ನಮ್ದ್ರಲ್ಲಿ.
ಹ್ಮ್
ಚಟ್ನಿ, ಮೊಸರು ಬಜ್ಜಿ, ಟೊಮೊಟೊ ಚಟ್ನಿ, ಸಾಂಬಾರು ಇಷ್ಟೂ ಇದ್ದೇ ಇರುತ್ತೆ, ಪ್ರತಿ ದಿವಸನೂ ಇರುತ್ತೆ.
ಹ್ಮ್
ಸೋಮವಾರದಿಂದ ಭಾನುವಾರ ಗಂಟನೂ ಇದು ಫುಲ್ಲೂ ಇರುತ್ತೆ.
ಓಕೆ ಸರ್, ಮದ್ವೆ ಆಗಿಲ್ಲ ಅನ್ಸುತ್ತೆ?
ಏನ ಇನ್ನ ಆಗಿಲ್ಲ ಮೇಡಮ್, ಇನ್ನ ಆಗಿಲ್ಲ.
ಇನ್ನು ಆಗಿಲ್ಲ, ನೋಡ್ತಾ ಇದ್ದೀರಾ ಅನ್ಸುತ್ತೆ.
ಹೌದು,
ಸೊ ಈಗಿನ ಹುಡುಗರುಗಳಿಗೆ ಏನ್ ಹೇಳ್ತೀರಾ ಸರ್? ಯಾಕಂತಂದ್ರೆ ಈ ತರ ಹಿಂದೆ ಇಷ್ಟೆಲ್ಲ ಕೆಲ್ ಮಾಡಿ ಲಾಸ್ ಆಗಿ ಎಲ್ಲ ಆಗಿ ಮತ್ತೆ ಮತ್ತೆ ಬಿಸ್ನೆಸ್ ಮಾಡ್ಬೇಕು ಅನ್ನೋದ್ರೆ ಧೈರ್ಯ ಬೇಕು.
ಈಗಿನ ಹುಡುಗರು ಏನಿಲ್ಲ ಮೇಡಮ್, ಕಾಯಕವೇ ಕೈಲಾಸ. ಕಷ್ಟ ಬೀಳ್ಬೇಕು, ಕಷ್ಟ ಬಿದ್ರೆ ದೇವ್ರಿಗೆ ಇವ್ರು ಅಂತ ಏನಿಲ್ಲ.
ಹೌದು,
ದೇವ್ರು ಏನ್ ಮಾಡ್ತಾನೆ, ನೀವು ಕಷ್ಟ ಬೀಳಿ ಎಲ್ಲಿದ್ರು ಕೈ ಹಿಡ್ದೇ ಹಿಡಿತಾನೆ. ಇದೊಂದು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಕಷ್ಟ ಬಿದ್ದ ಕೆಲಸ ಮಾಡಿದ್ರೆ ಎಲ್ಲಿದ್ರು ದೇವ್ರು ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾನೆ.
thank you sir,
ಎಲ್ಲಿದ್ರು ನೀವು success ಆಗೇ ಆಯ್ತೀರಾ, ಕಷ್ಟ ಬೀಳ್ಬೇಕಷ್ಟೇ.
ಒಳ್ಳೇದಾಗ್ಲಿ ಸರ್. ಎಲ್ಲಿ ಬರುತ್ತೆ ಸರ್ ಇದು ಅಡ್ರೆಸ್ ಕರೆಕ್ಟ್ ಆಗಿ?
Thank you ಮೇಡಮ್. ಇದು ಪೊಲೀಸ್ ಸ್ಟೇಷನ್ ಇದೆ, ಆರ್ ಆರ್ ನಗರ ಪೊಲೀಸ್ ಸ್ಟೇಷನ್ ಮುಂದೆ ಬಂದ್ರೆ ಪರಿಶುದ್ಧ ನೀರು ವಾಟರ್ ಪಾಯಿಂಟ್ ಅಂತ ಇದೆ.
ಓಕೆ.
ವಾಟರ್ ಪಾಯಿಂಟ್ ಪಕ್ಕದಲ್ಲಿ ಇದು ಹಿರಿಯರ ನಾಗರಿಕರ ಕಟ್ಟೆ, ಅದ್ರ ಪಕ್ಕದಲ್ಲೇ ಬರುತ್ತೆ.
ಈ idliadda ಫ್ರಾಂಚೈಸ್ ಏನಾದ್ರು ಮಾಡಿದ್ರೆ ಇಲ್ಲ ಇದು ಒಂದೇನೆ ಸರ್ ಸ್ಟಾರ್ಟ್ ಮಾಡಿರೋದು?
ಏನಿಲ್ಲ ಮೇಡಮ್, ಇದೊಂದೇ ಇರೋದು ಸದ್ಯಕ್ಕೆ, ಇದೊಂದೇ ಇರೋದು.
ಓಕೆ.
ಇದು ಮಾಡ್ಬೋದು, ಹುಡುಗರುಗಳು ಕರೆಕ್ಟಾಗಿ ಸಿಗ್ಬೇಕಲ್ಲ.
ಹ್ಮ್
ನಾವು ಇನ್ನೊಬ್ರು ಕೊಟ್ಟು ಪಾಪ ಅವ್ರ ಹುಡುಗರು ಇಲ್ದರೆ ಒದ್ದಾಡಿ ಟೇಸ್ಟ್ ಚೇಂಜ್ ಮಾಡಿ.
ಹೌದು, ಟೇಸ್ಟ್ ಚೇಂಜ್ ಮಾಡ್ಕೊಳ್ಳೋಕ್ಕಿಂತ ಒಂದೇ ಕಡೆ ನೀವೇ ಮಾಡಿದ್ರೆ.
ಈಗ ಇಲ್ಲಿ ನಾವು ಮಾಡಾದ್ಮೇಲೆ ಇಬ್ರು ಮಾಡಿದ್ರು, ಸೇಮ್ ಕಾನ್ಸೆಪ್ಟು ಸೇಮ್ ಕಾನ್ಸೆಪ್ಟ್.
ಓಕೆ. ಹಾ ಹಾ ಹಾ
ಆದ್ರೆ ನಮ್ಮ ಕಸ್ಟಮರ್ ನಮ್ಗೆ ಏನಿದ್ದಾರೆ ಅದು ಬಂದೇ ಬರ್ತಾ ಇದ್ದಾರೆ ಅಷ್ಟೇ.
ಹೌದು, ಬಂದೇ ಬರ್ತಾರೆ ಇಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್.
ಟೇಸ್ಟ್ ಮೇಯ್ನ್ ಅಷ್ಟೇನೆ.
ಹೌದು.
ಕ್ವಾಂಟಿಟಿ ಕ್ವಾಲಿಟಿಲಿ ನಾನು ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ಪ್ರತಿ ಒಂದೂ ನಾನು ಹಾಕೋದೆಲ್ಲ ಫೈನೇ.
ಓಕೆ.
ಉದ್ದಿನ ಬೇಳೆ ಫೈನ್ ಹಾಕ್ತೀನಿ, ಅಕ್ಕಿ ಸೇಲಂ ಬಿಟ್ಟರೆ ಬೇರೆ ಅಕ್ಕಿ ಯಾವುದು ಯೂಸ್ ಮಾಡಲ್ಲ.
ಯಾವ್ಯಾವ ಥರ ಕಸ್ಟಮರ್ಸ್ ಬರ್ತಾರೆ ಅಂದ್ರೆ ಆಟೋ ಡ್ರೈವರ್ಸ್?
ಮೇಡಮ್ ಎಲ್ಲ ಥರನೂ ಇದ್ದಾರೆ ಮೇಡಮ್.
ಹ್ಮ್
ಕೂಲಿಯವರಿಂದ ಹಿಡ್ದು ಅಫಿಷಿಯಲ್ ಅವ್ರಿಗೂ ಹಿಡ್ದು ಎಲ್ಲ ಕಸ್ಟಮರು ಇದ್ದಾರೆ.
ಬಿ ಬಿ ಎಂ ಪಿ. ಹ್ಮ್ ಹೌದು, ಬಿ ಬಿ ಎಂ ಪಿ ಅವರು ಬರ್ತಾರೆ.
ನೀವೇ ನೋಡ್ತಾ ಇದ್ದೀರಾ ಎಲ್ಲಾನು ಎಲ್ಲ B B M P B B M P ಅವ್ರು ಪ್ರತಿಯೊಬ್ಬರಿಗೂ ಅವ್ರು ಏನು ತೊಗೊಂಡ್ರು ಹತ್ತು ರೂಪಾಯಿ ಕಮ್ಮಿನೇ ತೊಗೊತೀನಿ ಯಾವಾಗಲೂ ಬಿ ಬಿ ಎಂ ಪಿ ಅವ್ರಿಗೆ.
ಒಳ್ಳೇದು ಸರ್. ಹ್ಮ್
ಯಾವರು ಡೈಲಿ ಬರ್ತಾರೆ ಬಿ ಬಿ ಎಂ ಪಿ ಅವರು, ಅವ್ರಿಗೆಲ್ಲರಿಗೂ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಟೆನ್ ರುಪೀಸ್ ಕಮ್ಮಿನೇ ತೊಗೊಂತೀನಿ.
ಓಕೆ ಓಕೆ,
ಫಿಫ್ಟಿ ರುಪೀಸ್ ಆದರೆ ಫಾರ್ಟಿ ರುಪೀಸೇ ತೊಗೊಳೋದು ಅವ್ರಿಗೆ. ಇವಾಗಿಂದ ನಾನು ಹೋಟ್ಲು ಓಪನ್ ಮಾಡ್ದಾಗಿಂದ ಅವ್ರಿಗೆ ಅಷ್ಟೇ ತೊಗೊತಾ ಇರೋದು ಇಲ್ಲಿರೋರ್ಗು.
ಒಳ್ಳೇದಾಗ್ಲಿ sir. Thank you, thank you so much, all the best.
Thank you madam. Thank you madam.
Thank you.
ಅಂತ
Regular ಆಗಿ ಬರ್ತಾ ಇರ್ತೀರಾ ಇಡ್ಲಿ ಅಡ್ಡಾಗೆ?
ಮೇಡಮ್. ಸಂಡೇ ಮಧ್ಯಾಹ್ನ ಮಕ್ಕಳು ಕೇಳಿದಾಗೆಲ್ಲ ಬರ್ತಾ ಇರ್ತೀನಿ.
ಹೌದಾ, ಹೇಗಿದೆ ಸರ್? ಯಾಕೆ ಇಡ್ಲಿ ಅಡ್ಡಾಗೆ ಬರ್ಬೇಕು ಅನ್ಸುತ್ತೆ, ಇಲ್ಲೇ ತಿನ್ಬೇಕು ಅನ್ಸುತ್ತೆ?
ಇಡ್ಲಿ ಸಾಫ್ಟಾಗಿದೆ, ವಡೆ ನಾರ್ಮಲ್ ಆಗಿದೆ, ಸ್ವಲ್ಪ ಟೇಸ್ಟ್ ಇದೆ.
ಹ್ಮ್ ಓಕೆ,
ಹೋಟ್ಲಿಗಿಂತ ಪರವಾಗಿಲ್ಲ, ಉತ್ತಮವಾಗಿದೆ,
ಸೊ ಪ್ರೈಸ್ ಎಲ್ಲ
ಪರ್ವ ನಾರ್ಮಲ್.
ಓಕೆ, ಸೊ ಕೊಡೋ ದುಡ್ಡಿಗೆ ಚೆನ್ನಾಗಿದೆ.
ಹಾಂ, ಹೊರ ವಡೆ ಗರಿ ಗರಿ ಆಗಿದೆ, ಎಲ್ಲ ಸಾಫ್ಟಾಗಿದೆ ಎಲ್ಲ ಅದನ್ನು.
Okay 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 sir, thank you sir.
ಈಗ ಸಂಡೇ ದಿವಸ ಮನೇಲಿ ಮಕ್ಕಳೆಲ್ಲ ರೆಸ್ಟಲ್ಲಿ ಇರ್ತಾರೆ.
ಹಾಂ ಹೇಳಿ. ಹೌದು
ಈಗ ಎದ್ದು ಏನೋ ದಿವಸ ಮಾಡ್ತಾ ಇರ್ತಾರೆ, ಒಂದು ದಿವಸ ಏನೋ ಒಂದು ತೊಗೊಂಡೋಗೋಣ, ಅವರು ತಿಂತಾರೆ, ನಾವು ತಿನ್ಬೋದು, ಖುಷಿಯಾಗಿರ್ಬೋದು.
ಹೌದು, okay, <laughs> thank you sir, thank you so much.
ಇಲ್ಲೇ ಇರ್ತೀವಿ ನಾವು.
ಇಡ್ಲಿ ಏನು ಇಡ್ಲಿ ಎಲ್ಲ ಹೇಗಿರುತ್ತೆ ಏನು?
ಚೆನ್ನಾಗಿರುತ್ತೆ, ಪರವಾಗಿಲ್ಲ.
ಓಕೆ, ನಿಮ್ಮ ಏನೇನು ಸಿಗುತ್ತೆ ಇಲ್ಲಿ?
ಇಡ್ಲಿ, ಸಾಂಬಾರು, ಚಟ್ನಿ, ಖಾರ ಚಟ್ನಿ ಅದು ಸೂಪರಾಗಿರುತ್ತೆ.
ಹ್ಞೂ ಓ, ನಾನು ಡೈಲಿ ಇಲ್ಲೇ ಬರ್ತೀರಾ ನೀವು?
ಹಾಂ, ಡೈಲಿ ಇಲ್ಲೇ ನಾಷ್ಟ ಮಾಡ್ತೀವಿ ನಾವು ಹತ್ತು ಗಂಟೆಗೆ.
ಓಕೆ, ಎಲ್ಲರೂ ನಿಮ್ಮ ಬಿ ಬಿ ಎಂ ಪಿ ಅವರೆಲ್ಲ ಫುಡ್.
ಹಾಂ, ನಮ್ಮ ಬಿ ಬಿ ಎಂ ಪಿ ಅವರು ಇಲ್ಲೇ ಎಲ್ಲ ನಾಷ್ಟ ಮಾಡೋದು ನಾವು, ಚೆನ್ನಾಗಿರುತ್ತೆ ಅದು.
ಓಕೆ ಓಕೆ, ನೀವು ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ.
ಹಾಂ, ಇಲ್ಲ.
Okay, thank you.
Thank you madam.
ನಿಮ್ಮ ಹೆಸರು?
Yellamma.
Okay, thank you. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ದಿಲೀಪ್ ಅವ್ರ ತಾಯಿ ನಿಮ್ಮ ನಮ್ಮಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೊ ದಿಲೀಪ್ ಅವರು ಇಷ್ಟೆಲ್ಲ ಮಾಡ್ತಾ ಇದಾರೆ, ಹೆಂಗೆ ಸಪೋರ್ಟು ನಿಮ್ದು, ಏನು ಖುಷಿ ಇದೆಯಾ ಇದ್ರಲ್ಲಿ?
ನಮ್ಮದು ಖುಷಿ ಇದೆ ಅಮ್ಮ, ಖುಷಿ ಇದೆ, ಖುಷಿ ಇದೆ.
ಓಕೆ.
ನಾನು ಸಪೋರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಮನೇಲೆಲ್ಲ ಹೆಚ್ಚೋದು ಎಲ್ಲ ನಂದೇನೆ.
ಹ್ಮ್ ಹ್ಮ್
ನಾನು ಎರಡೂವರೆಗೆ ಎದ್ದೊಳ್ತೀನಿ.
ಹ್ಮ್ ಎರಡೂವರೆಗೆ.
ಹ್ಞೂ, ಎರಡೂವರೆಗೆ ಎದ್ದೊಳ್ತೀನಿ.
ಎಷ್ಟು ವಯಸ್ಸು ನಿಮ್ಗೆ?
ನಂಗೆ ಆಗಿದೆ ಅಮ್ಮ ಒಂದು ಐವತ್ತೈದರ ಮೇಲಾಗಿದೆ.
ಐವತ್ತು ವರ್ಷ. ಹೌದು. ಹ್ಮ್
ಐವತ್ತೈದರ ಸೊ ನಾವು ಹಳ್ಳೀಲಿ ಹುಟ್ಟಿರೋರಲ್ವರ, ನಮ್ಮದು ಕುಣಿಗಲ್ ಹತ್ರ ಎಡಿ ಯಡಿಯೂರು.
ಯಾವ ಊರು? ಕುಣಿಗಲ್ ಹತ್ರ. ಇಲ್ಲಿ ಬೆಂಗಳೂರಿಗೆ ಬಂದು
ನಾವು ಮೂವತ್ತು ಮೂವತ್ತೈದು ವರ್ಷ ಆಯ್ತಮ್ಮ.
ಇಲ್ಲೇ ಸ್ವಂತ ಮನೆ ಎಲ್ಲ ಇದೆಯಾ?
ಹ್ಞೂ, ಸ್ವಂತ ಮನೆ ಇದೆ.
ಓಕೆ ಓಕೆ, ಹಾ
ಆಮೇಲೆ ಮಗ ಮಗಳು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ, ಮಗನೂ ಮಾಡ್ತಾನೆ.
ಓಕೆ.
ನಾನು ಜಾಸ್ತಿ, ನಾನೇ ಜಾಸ್ತಿ.
ಇಬ್ರು ಹೆಣ್ಮಕ್ಳು ಮದ್ವೆ ಆಗಿದೆ.
ಹ್ಞೂ, ಆಗಿದೆಯಮ್ಮ.
ಓಕೆ.
ಒಬ್ಳಿಗೆ ಎರಡು ಹೆಣ್ಣಿದೆ, ಒಬ್ಳಿಗೆ ಎರಡು ಗಂಡಿದ್ದಾವೆ.
ಹ್ಮ್ ಹ್ಮ್ ಹೌದಾ?
ಒಬ್ಳು ಇಂಜಿನಿಯರು, ಹಾಂ, ಒಬ್ಳು ಬಿ ಕಾಮ್ ಮಾಡಿದ್ದಾಳೆ, ಇವನು ಎಸ್ ಎಲ್ ಸಿ ಮಾಡಿದ್ದಾನೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ.
ಹಾಂ ಹಾಂ
ಎಸ್ ಎಲ್ ಸಿ ಆದ್ರೆ ಏನಂತೆ ಮಾಡ್ತಿದಾರಲ್ಲ, ಯಾವ ಇಂಜಿನಿಯರು ಏನು ಸಂಪಾದನೆ ಮಾಡ್ದಿರಕ್ಕಿಂತ.
ಮಾಡ್ತಾವನೆ. ಇಲ್ಲೊಂದು ಅಂಗಡಿ ಹಾಕಿದ್ದ, ಅದೊಂದು ಸ್ವಲ್ಪ ಲಾಸ್ ಆಯಿತು ಹೇಳಿದ್ನಾ?
ಓಕೆ. ಹ್ಮ್ ಹಾ ಹೇಳಿದ್ರು ಹೇಳಿದ್ರು.
ಹ್ಞೂ, ಇಲ್ಲೊಂದು ಸ್ವಲ್ಪ ಲಾಸ್ ಆಯಿತು.
ಓಕೆ,
ಇವಾಗ ಒಂದು ಸ್ವಲ್ಪ ಎದೊಳ್ತಾ ಇದ್ದಾನೆ.
ಅಷ್ಟೆಲ್ಲ ಮಾಡಿ ನೀವು ಇವಾಗ ಮತ್ತೆ ಇನ್ನೊಂದು ಬಿಸ್ನೆಸ್ ಮಾಡಕ್ ಒಪ್ಕೊಂಡ್ರ?
ಹಾಂ, ಹ್ಞೂ, ಮಾಡ್ಬೋದು ಅಂತ ಹೇಳಿದೀವಿ. ಏನಾದರೂ ಮಾಡ್ಬೋದಲ್ವಾ?
ಹ್ಮ್ ಒಪ್ಕೊಂಡು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ.
ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು.
ಹ್ಮ್.
ವಡೆಗೆಲ್ಲ ಮನೇಲೇ ರುಬ್ತೀನಿ.
ಯಾಕಂದ್ರೆ ಮನೆ ಮೊದಲ ಪಾಠಶಾಲೆ ಅನ್ನಂಗೆ ಅಮ್ಮನ್ ಸಪೋರ್ಟ್ ಇಲ್ಲ ಮನೇಲಿ, ನಿಮ್ ತಾಯಿ ನೀವು ಮಾಡ್ಲಿಲ್ಲ ಅಂತಂದ್ರೆ ಬೇರೆ ಏನು ಮಾಡಕ್ಕಾಗಲ್ಲ ಪಾಪ.
ಹಾಂ, ಆಗಲ್ಲ ನಾವು ಮಾಡಿಲ್ಲ ಅಂದ್ರೆ. ಹಾಂ, ಆಗಲ್ಲಮ್ಮ.
ಹ್ಮ್. ಈಗ ಅವ್ರು ಮದ್ವೆ ನೋಡ್ತಾ ಇದ್ದೀರಾ, ಮಾಡ್ಬೇಕು?
ನೋಡ್ತಾ ಇದೀವಮ್ಮ, ನೋಡ್ತಾ ಇದೀವಿ, ಮಾಡಬೇಕು.
ಓಕೆ. ಹ್ಮ್ ಹ್ಮ್.
ಸ್ವಲ್ಪ ಸಾಲ ಇತ್ತು, ಅದು ಕ್ಲಿಯರ್ ಮಾಡ್ತಾವನೆ. ಹ್ಞೂ ಹಾಂ, ಕ್ಲಿಯರ್ ಮಾಡ್ತಾ ಇದ್ದಾನೆ.
ಈಗ ಒಂದ್ ಮೂರ್ ವರ್ಷ ಆಗಿದೆ, ಎಲ್ಲ ಕ್ಲಿಯರ್ ಮಾಡ್ತಿದ್ದಾರೆ ಈಗ. ಓಕೆ. ಎಲ್ಲಿ? ಇಲ್ಲೇ ಆರ್ ಆರ್ ನಗರದಲ್ಲಿ ಮನೆ ಇರೋದು?
ಕತ್ರಗುಪ್ಪೆ ಅಮ್ಮ ನಮ್ಮದು ಮನೆ, ಕತ್ರಗುಪ್ಪೆ ಮನೆ.
ಕತ್ರಿಗುಪ್ಪೆಯಲ್ಲಿ. ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಂ, ಕತ್ರಗುಪ್ಪೆಯಲ್ಲಿ ಅದೇ ಭುವನೇಶ್ವರ ನಗರ ಆಯ್ತಾ ನೋಡಿ, ಹುಣಸೆ ಮರ ನೋಡಿದ್ದೀರಾ, ಕೇಳಿದ್ದೀರಾ?
ಹಾ ಹೌದು.
ಅದ್ರ ಪಕ್ಕದಲ್ಲೇ ನಮ್ಮ ಮನೆ.
ಹ್ಮ್. ಓಕೆ. ಎಷ್ಟ್ ಗಂಟೆಗೆ ಬರ್ತೀರಾ ಬೆಳಿಗ್ಗೆ ಇಲ್ಲಿ?
ನಾನು ಡೈಲಿ ಬರಲ್ಲಮ್ಮ, ಡೈಲಿ ಬರಲ್ಲ.
ಬರಲ್ಲ. ಓಕೆ.
ಮಗಳಿಗೂ
ಇದು ricebath ಎಲ್ಲ ಮನೆಯಿಂದಾನೇ ಮಾಡ್ಕೊಂಡ್ ಬರ್ತಾರೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಚನ್ನಸಂದ್ರ ಮಾಡ್ತಾನೆ ಅವನು.
ಓ, ಅಲ್ಲಿ ಜಾಗ ಇದೆಯಾ ನಿಮ್ದು?
ಹ್ಞೂ, ಅಲ್ಲಿಂದ ಮಾಡ, ಅಲ್ಲಿ ಬಾಡಿಗೆಗೆ ತಗೊಂಡಿದ್ದಾನೆ.
ಓಕೆ. ಓಕೆ.
ಎಲ್ಲ ಮನೆಯಲ್ಲಿ ಸಾಮಾನೆಲ್ಲ ಮನೆಯಲ್ಲಿ ಇಟ್ಟಿರ್ತಾನೆ.
ಹ್ಮ್
ಅಲ್ಲಿಂದ ಅಡುಗೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಮಾರೋದು ಸಾಮಾನ್ಯ.
ಹ್ಮ್. ಸೊ ಇಲ್ಲಿ ನೀವು ವಡೆ ಅದೆಲ್ಲ ಸ್ಯಾಟರ್ಡೆ?
ವಡೆಗೆ ಮನೇಲಿ ರುಬ್ಬಿ ಕೊಟ್ಟು ಕಳಿಸ್ಬಿಡ್ತೀನಮ್ಮ.
ಓಕೆ.
ಡೈಲಿ ಅವ್ನು ಹಾಕತ್ತಾನೆ. ಶನಿವಾರ ಭಾನುವಾರ ಪಾಪು ನೋಡ್ಕೊಳ್ಳೋದಿಲ್ವಲ್ಲ, ಆದ್ರಿಂದ ಮಗಳಿಗೂ ಹೆಲ್ಪ್ ಆಗ್ಬೇಕು, ಇತ್ತಾಗ ಮಗನಿಗೂ ಹೆಲ್ಪ್ ಆಗ್ಬೇಕು.
ಹೌದು. ಓಕೆ. ನಿಮ್ಮ ಮಗಳು ಮಗ ಎಲ್ಲಾರ್ಗು ಸಪೋರ್ಟಿವ್ ಆಗಿದ್ದೀರಾ ನೀವು?
ಹ್ಮ್, ಮಗಳು ಎರಡು ಮಕ್ಳಿದಾವೆ, ಅವಳು ಇಂಜಿನಿಯರ್ ಅಲ್ವರ, ಕೆಲ್ಸಕ್ಕೆ ಹೋಯ್ತಾಳೆ.
ಹೌದು. ಹ್ಮ್.
ಅವಳಿಗೂ ಸಪೋರ್ಟು, ಇವನಿಗೂ ಸಪೋರ್ಟು, ಇಬ್ರಿಗೂ.
ಮಾಡ್ಬೇಕು, ನೀವು ಮಾಡಿದ್ರೇನೆ ಅವ್ರಿಗೂ ಪಾಪ ಒಂದ್ ಧೈರ್ಯ.
ಚಿಕ್ಕ ಮಗಳು ಆರ್ ಆರ್ ಇದು ಇದ್ರಲ್ಲಿ ಇದ್ದಾರೆ, ತಾತ್ಗುಣಿಲಿದ್ದಾರೆ ಅವ್ರ ಜೈನ್ ಫ್ಯಾಮ್ಲಿ.
ಹ್ಮ್ ಹ್ಮ್. ಓಕೆ.
ಹ್ಮ್, ಅವ್ರದ್ದೇನು ತೊಂದರೆ ಏನಿಲ್ಲ. ಇವರು ಇವರಿಬ್ರಿಗೂ ಒಂಚೂರು ಹೆಲ್ಪು.
ಸೊ ಈಗ ಮಗ ಇದ್ ಮಾಡ್ತಾ ಇರೋದಕ್ಕೆ ಫುಲ್ ಖುಷಿಯಾಗಿದ್ದೀರಾ?
ಹ್ಞೂ ನಮ್ಮ ಹ್ಞೂ ನಮ್ಮ ಖುಷಿ.
ತುಂಬಾ ಇದೆ.
ನಾನು ಅಲ್ಲಿದ್ದಾಗೂ ಹೆಲ್ಪ್ ಮಾಡಿದೆ, ಅವ್ನ ಅಂಗಡಿ ಹಾಕ್ದಾಗಿಂದನೂ ಹೆಲ್ಪ್ ಮಾಡ್ತಾನೆ ಇದ್ದೀವಿ.
ಹೌದು, ಎಷ್ಟೋ ಜನ ಯಾಕಂತಂದ್ರೆ ಇದನ್ ಮಾಡ್ದೆ ಲಾಸ್ ಆಯ್ತು ಬೇಡ.
ಹ್ಞೂ, ಮ ಲಾಸ್ ಆಯಿತು ಹಂಗ ಅಂದ್ವಿ, ಅವ್ನು ಹಂಗೆ ಅನ್ಬೇಡ ಅಂದ.
ಆ, ಯಾಕಂತಂದ್ರೆ ಹ್ಮ್.
ಅವ್ನು ಯಾವತ್ತೂ ಹಾಳು ಮಾಡ್ದವನಲ್ಲ, ಹಾಳು ಮಾಡ್ದವನಲ್ಲ ಏನಿಲ್ಲ.
ಹೌದು
ಇವಾಗ ಬದುಕ್ತಾವನೆ, ಬದುಕೊಳ್ಳಿ ಮುಂದಕ್ಕೆ, ದೇವ್ರು ಚೆನ್ನಾಗಿಟ್ಟಿರ್ಲಿ.
ಹೌದು. ಯಾಕಂತಂದ್ರೆ ನಿಮ್ಮನ್ ನೋಡಿ ನಾಲ್ಕ್ ಜನ, ಇನ್ನೊಂದ್ ನಾಲ್ಕ್ ಜನ ತಂದೆ ತಾಯಿಗಳು ಮಕ್ಳು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ಬೇಕು.
ಹ್ಞೂ,
ಅದಕ್ಕೆ ಎರಡ್ ಮಾತ್ ಕೇಳಿದ್ ನಿಮ್ಗೆ.
ಇಲ್ಲ ಇಲ್ಲಮ್ಮ, ಮಾಡ್ತಾ ಇದ್ದೀನಿ.
ಸೊ ಹಿಂಗ್ ಹ್ಮ್ ಹ್ಮ್.
ಹ್ಞೂ, ಸಪೋರ್ಟ್ ಚೆನ್ನಾಗಿದೆ, ಬಾವಂದು ಸಪೋರ್ಟ್ ಇದೆ, ಅಕ್ಕಂದು ಇದೆ ಅವನಿಗೆ.
ಹೌದು. ಏನೋ ಒಂದ್ ಟೈಮು ಹಂಗ ಆಗಿರುತ್ತೆ. ಹಂಗಂತ ನಾವು ಕೈ ಬಿಡದೆ, ನಮ್ಮ ಮಕ್ಕಳು ನಾವು ಕೈ ಬಿಡದೆ ಕೈ ಹಿಡ್ದುಕೊಂಡ್ರೆ.
ಅದು ಏನು ಮಾಡೋಕ್ಕಾಗಲ್ಲ ಅಲ್ವೇನಮ್ಮ? ಹ್ಞೂ, ಅದು ನಾವೇನು ಮಾಡೋಕ್ಕಾಗಲ್ಲ. ಅದು ಅವನ ಹಣೆ ಬರದಲ್ಲಿ ಇತ್ತು, ಅದಾಯಿತು ಅಲ್ವ್ರಾ, ನಡೀತದೆ.
ಓಕೆ. ಈಗ ಚೆನ್ನಾಗ್ ನಡೀತಿದೆ ಅಲ್ಲ ಎಲ್ಲ?
ಇವಾಗ ಅವನಿಗೆ ನಾವು ಇದು ಮಾಡೋಕ್ಕಾಗುತ್ತಾ?
ಹೌದು.
ಏನಿಲ್ಲ, ಸಂತೋಷವಾಗಿದ್ದಾನೆ ಮನೇಲಿ.
Thank you ಅಮ್ಮ, thank you so.
ಹ್ಞೂ, ಎಲ್ಲ ಮನೆಗೆಲ್ಲ ಅವನೇ ಇದು ಮಾಡ್ತಾನೆ.
ಎಲ್ಲ ಅವರೇ ನೋಡ್ಕೋತಾರೆ.
ಇಬ್ರು ನೋಡ್ಕೊತಾರಮ್ಮ, ಮಗಳು ನೋಡ್ಕೊತಾಳೆ, ಮಗನೂ ನೋಡ್ಕೊತಾನೆ, ಜೊತೆಲೇ ಇದ್ದಾರೆ.
ಹೌದು. ಹೌದು. ಹ್ಮ್ ಹ್ಮ್.
ಇಬ್ರು ನೋಡ್ಕೊತಾರೆ, ತೊಂದರೆ ಏನಿಲ್ಲ.
Thank you, thank you, thank you so much.
ಹ್ಞೂ ನಮ್ಮ
ಆಯ್ತಲ್ಲ, ಸಾಕಲ್ಲ ಇನ್ನೇನು?
ಬಿಸಿ ಬಿಸಿ ವಡೆ ತಿನ್ನಿ ಒಂದೊಂದು.
ರವಿ ಅಂತ, ಇಲ್ಲೇ ಲೋಕಲ್ ರಾಜರಾಜೇಶ್ವರಿ ನಗರ ನಿವಾಸಿ.
ಹಾಂ. ಓಕೆ.
ಸುಮಾರು ಎರಡು ಮೂರು ವರ್ಷದಿಂದ ಈ ಹೋಟೆಲಿಗೆ ಬರ್ತಾ ಇದ್ದೀವಿ.
ಓಕೆ.
ಒಳ್ಳೆ ಆ, ದೊಡ್ಡ ಹೋಟೆಲ್ ಇದ್ದರೂ ಇದು ಆ, ರಸ್ತೆ ಬದಿ ಚಿಕ್ಕ ಹೋಟೆಲ್ ಆದರೂ ಕ್ವಾಲಿಟಿ, ರುಚಿ, ಶುಚಿಗೆ ತುಂಬ ಗಮನ ಕೊಟ್ಟಿದ್ದಾರೆ.
ಹ್ಮ್. ಹೌದು.
ಇವರು ಸ್ಪೆಷಲ್ ಏನಪ್ಪ ಅಂದರೆ ಈ ಗೀ ಪುಡಿ ಇಡ್ಲಿ ಅಂತ.
ಓಕೆ.
ಬಿಸಿ ಇಡ್ಲಿ ಮೇಲೆ ಒರಿಜಿನಲ್ ನಂದಿನಿ ತುಪ್ಪ ಹಾಕಿ, ಮೇಲೆ ಚಟ್ನಿ ಪುಡಿ ಹಾಕಿ ಚಟ್ನಿ ಮಾಡಿಕೊಡ್ತಾರೆ.
ಹ್ಮ್.
ಬೇರೆ ಬೇರೆ ಸುಮಾರು ಐಟಮ್ಸು ಮಾಡ್ತಾರೆ.
ಓಕೆ.
ಶನಿವಾರ ರವಿವಾರ ಬಂದರೆ ನೀವು ನೋಡ್ಬೋದು ಕ್ರೌಡು ಇಷ್ಟು, ಕಾಲು ಇಡೋಕ್ಕೆ ಜಾಗ ಇರಲ್ಲ. ಜನ ಮುಗಿಬಿದ್ದು ಆರ್ಡರ್ ಕೊಡ್ತಾರೆ.
ಹೌದು.
ಇವರು ಬೆಳಗ್ಗೆ ಅಷ್ಟೇ ಓಪನ್ ಮಾಡೋದು, ಒಂದು ಹನ್ನೊಂದು ಹನ್ನೊಂದುವರೆಗೆ ಕ್ಲೋಸ್ ಮಾಡ್ತಾರೆ.
ಹ್ಮ್. ಓಕೆ.
ಸಂಡೇ ಒಂದು ಹತ್ತು ಗಂಟೆಗೆ ಕ್ಲೋಸ್ ಆಗೋ ಸಾಧ್ಯತೆಗಳಿದ್ದಾವೆ.
ಹೌದು.
ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಓಕೆ, ಸೊ ಹೊರಗಡೆ ಹೋಟೆಲ್ಗಳಿಗಿಂತ ಇಲ್ಲಿ ಕಡಿಮೆ ಪ್ರೈಸಲ್ಲಿ.
ರೇಟು ಕಡಿಮೆ.
ಹ್ಮ್
ಹೋಟೆಲ್ ಬೇರೆ ಹೋಟೆಲ್ನವ್ರಿಗೆ ನಿಮಗೆ ಅಡಿಷ್ನಲ್ ಕಾಸ್ಟ್ ಬರುತ್ತೆ, ಇವ್ರಿಗೆ ಯಾವುದೂ ಅಡಿಷ್ನಲ್ ಕಾಸ್ಟ್ ಇಲ್ಲ.
ಹೌದು ಹೌದು
ಅದನ್ನು ಡೈರೆಕ್ಟಾಗಿ ಕಸ್ಟಮರ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಸೊ ಮೇನ್ ಇಂಪಾರ್ಟೆಂಟ್ ಅಂದರೆ ಕ್ವಾಲಿಟಿ ಬಗ್ಗೆ ಗಮನ ಕೊಡ್ತಾರೆ, ಹೆಲ್ದಿಯಾಗಿ ಫುಡ್ ಕೊಡ್ತಾರೆ.
ಹೌದು,
ಆಲ್ಮೋಸ್ಟ್ ಎಲ್ಲ ಐಟಮ್ ಹೋಮ್ ಮೇಡ್ ಇರುತ್ತೆ, ಮನೆಯಿಂದ ಮಾಡ್ತಾರೆ, ಮನೆಯಿಂದ ಮಾಡಿ ತಂದು ಮಾರ್ತಾರೆ.
ಎಲ್ಲದಕ್ಕಿಂತ ಹೈಜಿನ್ ಮೇಂಟೈನ್ಮೆಂಟ್. ಓಕೆ,
ಯಾವುದು ಇಲ್ಲಿ ರೋಡು ರಸ್ತೆ ಬದಿಯಲ್ಲಿ ಮಾರಲ್ಲ. ಕ್ವಾಲಿಟಿ ಚೆನ್ನಾಗಿದೆ, price affordable for common people.
So ಈಗ ನೀವು ಗೀ ಇಡ್ಲಿ ಚೆನ್ನಾಗಿದೆ ಅಂತ, ಅದು ಏನು ಸರ್ ಪ್ರೈಸು? ಸೊ ಅದಕ್ಕೆ ತಕ್ಕಂಗೆ.
ಈ ಪ್ರೈಸ್ ಇದಕ್ಕೆ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಓಕೆ,
ಒಂದು ಇಡ್ಲಿ, ತುಪ್ಪ, ಪುಡಿ.
ಹ್ಮ್
ಅದೇ ನಾರ್ಮಲ್ ಇಡ್ಲಿ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅನಿಸುತ್ತೆ. ನಾವು ಬಂದರೆ ಪ್ರಿಫರ್ ಮಾಡೋದು ಗೀ.
ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ. ಹಾ, ನಿಮ್ಮ ಹೆಸರು?
ಸೂರ್ಯ.
ಸೂರ್ಯ ಅಂತ. ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ ಇಲ್ಲಿಗೆ?
ರೆಗ್ಯುಲರ್ಗಿ ಇಲ್ಲೇ ಬರ್ತಾ ಇದ್ದೀವಿ.
ಓ, ಇಡ್ಲಿ ಅಡ್ಡಾಗೆ ಬರ್ತೀನಿ ಅಂತಂದ್ರೆ ಹೆಂಗೆ ಇಲ್ಲಿಗೆ ಇಡ್ಲಿ ಹೆಂಗಿರುತ್ತೆ, ಪ್ರೈಸ್ ಹೆಂಗೆ?
ಇಡ್ಲಿ ರೈಸು ಎಲ್ಲ ಚೆನ್ನಾಗಿರುತ್ತೆ. ಬಂದ ಸತ್ನ ಊಟ ರೈಸು ತಿನ್ನಿ ಮೇಡಮ್ ಅಂತ ಕೇಳ್ತಾರೆ. ಫಸ್ಟ್ ಕಾಸು ಕೇಳಲ್ಲ, ಕೇಳ್ತಾರೆ.
ಹ್ಮ್ ದುಡ್ಡು ಕೇಳಲ್ಲ ನಿಮ್ಗೆ? ಹ್ಮ್ ಹ್ಮ್ ಫಸ್ಟು.
ಇದನ್ನು ಫಸ್ಟ್ ಬಂದ ಸತ್ನ ಊಟ ಕೊಡ್ತಾರೆ.
ಹ್ಮ್ ಓಕೆ, ನಿಮ್ಮ ಬಿ ಬಿ ಎಂ ಪಿ ಅವರೆಲ್ಲ ಪೂರ್ತಿ ಇಲ್ಲೇ ಬರ್ತೀರಾ?
ಹಾಂ, ಬರ್ತಾರೆ.
Thank you, thank you so much.
Active ಇರಬೇಕು, ಮನುಷ್ಯ ಇದ್ರೆ ಪ್ರಯೋಜನ ಇಲ್ಲ.
Start ಮಾಡೋಣ. ಅಂಕಲ್ ನಮಸ್ತೆ, ನಿಮ್ಮ ಹೆಸರು?
ಎಂ ಕೆ ಗಂಗಾಧರ ಅಂತ ಹೇಳಿ.
ಎಂ ಕೆ. ಏನು ವಯಸ್ಸು, ಎಷ್ಟು ನಿಮ್ದು ವಯಸ್ಸು?
Eighty five correct.
Eighty five.
Oh thirteen six nineteen thirteen six nineteen forty one.
ನಂಗೆ ಡೌಟು ಏಯ್ಟಿ ಫೈವ್ ಅನ್ನಿಸ್ತಿಲ್ಲ, ಇನ್ನ ಕಡಿಮೆ ಅನ್ನಿಸ್ತಿದೆ.
ಇವ್ರಿಗೆ
ಬೇಡ ಬೇಡ ಬೇಡ.
ಆಧಾರ್ ಕಾರ್ಡ್ ಕೊಟ್ಬಿಡ್ತೀನಿ.
ಅಂಕಲ್ ಮತ್ತೆ ಏನ್ ಮಾಡ್ತೀರಾ ಇಲ್ಲಿ idliadda? ಏನಾಗ್ಬೇಕು ಇವರು?
ಅವ್ರು ನಮಗೆ ತುಂಬ close friend.
Close friend. Okay.
ಫ್ರೀಯಾಗಿ ಮಾಡ್ತೀನಿ, ಕಾಸ್ಗಿಲ್ಲ, ಫ್ರೀ.
ಹಾ ಹೇಳಿ. ಹಾ, ಫ್ರೀ, ಸುಮ್ನೆ ಟೈಮ್ ಪಾಸ್ ಮಾಡ್ತಿದ್ದೀರಾ?
ಹೌದು, ಸಾಯಂಕಾಲ ಫೈವ್ ಟು ಸೆವೆನ್ಗೆ ಕಾಲಭೈರವ ದೇವಸ್ಥಾನದಲ್ಲಿ ಇರ್ತೀನಿ.
ಓಕೆ. ಹಾ,
ಆಮೇಲೆ ಸೌತ್ ಕಿಚನ್ ಹೋಟ್ಲ ಹತ್ರ ಇರ್ತೀನಿ. ಯಾರ ತಲೂ ಕಾಸು ತಗೊಳಲ್ಲ.
ಓಕೆ. ಸೊ ಇವಾಗ ನೀವು ಫ್ರೀಯಾಗಿ ಇಲ್ಲಿ ಕ್ಯಾಶ್, ನಾನೆಲ್ಲೋ ನೀವು ಕೆಲಸ ಮಾಡ್ತಿದ್ದೀರಾ ಅನ್ಕೋಬಿಟ್ಟೆ.
No no sir, free.
Free full. ಏನೇನ್ ಮಾಡ್ತಾರೆ, ಹೆಂಗೆ ಹಾಗಾದ್ರೆ ನಿಮ್ಮ?
ಯಾರು ಹೆಂಗ್ ಕೊಡ್ತಾರೆ, ಹೆಂಗ್ ಕೊಡೋದು, ದುಡ್ಡು ತಗೊಳ್ಳೋದು, ಮಾಡೋದು. ಒಂದು ಐದು ರೂಪಾಯಿ ಐದು ರೂಪಾಯಿ ನಮ್ಮನ್ನ ಯಾಮಾರಿಸ್ತಾರೆ, ನಾವು ಅವ್ರನ್ನ ಯಾಮಾರಿಸ್ತೀವಿ.
ಹ್ಮ್
That equal. ನೋಡಿ,
ಹ್ಮ್ ಮತ್ತೆ ಇದಕ್ಕೂ ನೀವು ಏನ್ ಮೊದ್ಲು ಕೆಲಸ ಮಾಡ್ತಾ ಇದ್ರ, ರಿಟೈರ್ಡ್ ಈಗ?
ನಾವು T T K T T K fish cooker company ಮೂವತ್ತೆಂಟು ವರ್ಷ ಸರ್ವಿಸ್.
ಓಕೆ, ಈಗ ಆರಾಮಾಗಿ ರೆಸ್ಟ್ ಮಾಡ್ಬೋದು ಮನೇಲಿ.
ರೆಸ್ಟ್ ಮಾಡೋಕ್ಕಾಗಲ್ಲ, ಮನ್ಸು ಕುಂತ್ಕೊಳ್ಳಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಕೂಲಿ ಮಾಡಕ್ ಬೆಂಗಳೂರು ಬಂದವರು ಕುಂತ್ಕೊಳ್ಳಲ್ಲ.
ಹ್ಮ್ ಓಕೆ.
ನೋಡಿ ಏನ್ ರಶ್ ಇದೆ ನಮ್ಮ ಹೋಟ್ಲಲ್ಲಿ, ದೊಡ್ಡ ಹೋಟ್ಲಲ್ಲಿ ಐತಾ,
ಹಾ, ಅದೇ ಅದಕ್ಕೆ ಕೇಳ್ತಾ ಇರೋದು, ಏನ್ ಸ್ಪೆಷಲ್ ನಿಮ್ ಹುಡ್ಗ ಏನ್ ಮಾಡ್ತಾರೆ?
ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡಿಗೆಯಲ್ಲಿ, ವೆರಿ ಫೈನ್.
ಹ್ಮ್ ಹ್ಮ್
ಏನಾರು ಗಿರಿ? ಸರಿ. ಇವ್ರು ರಿಯಲ್ ಎಸ್ಟೇಟು ಬ್ರೋಕರ್ ಎಲ್ಲ ಮಾಡ್ತಾರೆ.
ಹ್ಮ್ ಓಕೆ, ಯಾರ್ಯಾರು ಬರ್ತಾರೆ ಅಂದ್ರೆ ಎಂತ ಕಸ್ಟಮರ್ಸ್ಗಳು ಬರ್ತಾರೆ ಇಲ್ಲಿ?
ಎಂಥವ್ರು ಬಂದ್ರು ಪರವಾಗಿಲ್ಲ, ಎಲ್ಲ ಸಾಫ್ಟ್ ಆಗೇ ಇರ್ತಾರೆ, ಯಾರೋ ಗಲಾಟೆ ಮಾಡಲ್ಲ, ಏನೂ ಇಲ್ಲ.
ಹ್ಮ್ ಅಂದ್ರೆ ಒಂದು ಆಟೋ ಡ್ರೈವರ್ಸು.
ಎಲ್ಲ ಬರ್ತಾರೆ, ಬಸ್ ಡ್ರೈವರ್ಸ್ ಎಲ್ಲ ಬರ್ತಾರೆ, ಬಿ ಟಿ ಎಸ್ನವರೆಲ್ಲ.
ಹ್ಮ್ ಹ್ಮ್
ಐದು ರೂಪಾಯಿ ಇದ್ರೆ ನಾಳೆ ಕೊಡ್ತಾರೆ, ಇಲ್ಲ ನಮ್ಮ ಹತ್ರ ಇದ್ರೆ ಬಿಟ್ಬಿಟ್ಟು ಹೋಗ್ತಾರೆ.
ಒಟ್ಟು ಹೊಟ್ಟೆ ತುಂಬ ತಿನ್ಕೊಂಡು ಹೋದ್ರೆ ಸರಿ, ದುಡ್ಡು ಆಮೇಲೆ.
ಹಾ ಏ ಅದ್ರಲ್ಲಿ ಏನು ಮೋಸ ಇಲ್ಲ. ಏ ಯಜಮಾನ್ರು ಕೊಡ್ರು, ಇಲ್ಲೇ ಕರಿಯೋಣ ಯಜಮಾನ್ರು ಎಷ್ಟೊತ್ತಿನ.
Okay sir, thank you.